ಡಿಕೆ ಶಿವಕುಮಾರ್ಗೆ, ಕೃಷ್ಣ ಬೈರೇಗೌಡರಿಗೆ, ಶ್ರೀನಿವಾಸಣ್ಣವ್ರಿಗೆ, ಪಾಟೀಲ್ಗೆ, ಸಿದ್ದರಾಮಯ್ಯ ಅವ್ರಿಗೆ, ಡಿಕೆ ಶಿವಕುಮಾರ್ ಅವ್ರಿಗೆ,
ಜನನಾಯಕ ಶ್ರೀನಿವಾಸ್ ಅವರಿಗೆ.
ಸಮಸ್ತ ಸೋಲೂರು ಹೋಬಳಿ ಜನತೆಗೆ, ಸಮಸ್ತ ಸೋಲೂರು ಹೋಬಳಿ ಜನತೆಗೆ, ಸಮಸ್ತ ಸೋಲೂರು ಹೋಬಳಿ ಜನತೆಗೆ, ನೆಲಮಂಗಲ ತಾಲೂಕಾಕ್ಕೆ.
ಇದಂತೆ ನಡೆಯುವ ಜನನಾಯಕ ಗಂಡುಗಲಿ ನಮ್ಮ MLA Srinivasu, ನಮ್ಮ ಹೆಮ್ಮೆ, ನಮ್ಮ ಶಾಸಕರು. ನಿಜವಾಗ್ಲೂ ಇವತ್ತು ಸೋಲೂರು ಹೋಬಳಿಗೆ ಒಂದು ಹಬ್ಬದ ವಾತಾವರಣ, ಹಬ್ಬದ ದಿನ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಸುಮಾರು 47 ವರ್ಷದ ಕನಸುಗಳು ಇವತ್ತು ಒಂದು ನನಸಾಗಿವೆ. ನಾವು ಒಂದ್ ಕಡೆ ಕೆಲಸ, ಒಂದ್ ಕಡೆ ಓಟ್ ಹಾಕೋದು, ಈ ತರ ನಮ್ಮ ಪರಿಸ್ಥಿತಿ ಇತ್ತು. ಇವತ್ತು ಒಂದು ಗ್ರಹಣ ಮುಕ್ತರಾಗಿದ್ದೀವಿ ನಮ್ಮ ಸೋಲೂರು ಹೋಬಳಿ ಅಂತಾನೆ ನಾವು ಖುಷಿಯಿಂದ ಹೇಳ್ಕೊಬಹುದು. ನಮ್ಮ ಶಾಸಕರು ನಿಜವಾಗ್ಲೂ ಇದಕ್ಕೆ ಸಂಪೂರ್ಣವಾಗಿ, ಯಾಕೆಂದ್ರೆ ಅವರು ಎಲೆಕ್ಷನ್ ವಿಧಾನಸಭೆಗೆ ಬಂದುವಾಗ ಒಂದು ಮಾತು ಕೊಟ್ಟಿದ್ರು, ನಾನು ಯಾವುದೇ ಕಾರಣಕ್ಕೂ ನಮ್ಮ ಸೋಲೂರು ಹೋಬಳಿಯನ್ನ ನೆಲಮಂಗಲಕ್ಕೆ ಸೇರಿಸ್ತೀನಿ ಅಂತ. ಅದರಂತೆ ನುಡಿದಂತೆ ನಡೆದಿದ್ದಾರೆ ನಮ್ಮ MLA Srinivas ರವರು. ನಿಜವಾಗ್ಲೂ ನಾವು ಎಲ್ಲಾ ಸೋಲೂರು ಹೋಬಳಿ ಜನತೆಯ ಪರವಾಗಿ ಅವರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ.
ಸರ್.
MG Ranganath, Modkanahalli ಉಪಾಧ್ಯಕ್ಷರು ಮಾಜಿ.